ಯಾಕ್ರಿ ದಯಾನಂದವ್ರೆ, ತುಂಬ ಸಪ್ಪೆ ಕೂತ್ಬಿಟ್ಟಿದ್ದೀರಿ?
ಏನು ಹೇಳರಿ, ಹಾಳಾದ್ದು ನನಗೆ ಬಂದಿರೋ ರೋಗಕ್ಕೆ ತಿಂಗಳಿಗೆ 3,500 ರೂಪಾಯಿ ಬರೀ ಔಷಧಿ ಬೇಕ್ರಿ. ಭಾಳ ಕಷ್ಟ ಆಗಿಬಿಟ್ಟಿದೆ ರೀ.
ಜನ ಈ ಥರ ಕಷ್ಟ ಪಡಬಾರ್ದು ಅಂತಾನೆ ನಮ್ಮ ಮೋದಿಯವರು ಪ್ರಧಾನಮಂತ್ರಿ Janaushadhi Kendra ತಂದಿರೋದು.
ಬಡವರಿಗೆ ಸಹಾಯವೇ ಪ್ರಧಾನಮಂತ್ರಿಯವರ ಧ್ಯೇಯ. ಎಲ್ಲರಿಗೂ ಸಿಗಲಿದೆ ಕಡಿಮೆ ದರದಲ್ಲಿ ಔಷಧ ಮತ್ತು ಅತ್ಯುತ್ತಮ ಚಿಕಿತ್ಸೆ. ಒಂದು ಕಡೆ ಜೀವನಾವಶ್ಯಕ ಔಷಧಿಗಳ ಬೆಲೆಗಳನ್ನು ಬಹಳ ಕಡಿಮೆ ಮಾಡಲಾಗಿದ್ದರೆ, ಇನ್ನೊಂದೆಡೆ ಪ್ರಧಾನಮಂತ್ರಿ ಭಾರತೀಯ Janaushadhi ಕೇಂದ್ರಗಳನ್ನು ತೆರೆಯಲಾಗುತ್ತಿದೆ. ಇಲ್ಲಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಜನರಿಕ್ ಔಷಧಗಳು ದೊರೆಯುತ್ತವೆ.
ಏನ್ರಿ ಶಂಕರ ಇದು? ಒಂದು ತಿಂಗಳ ಔಷಧಿ ಬರೀ 730 ರೂಪಾಯಲ್ಲಿ.
ಔಷಧಿ ರೇಟ್ ಕಮ್ಮಿ ಇದ್ರೂ ಕ್ವಾಲಿಟಿ ಮಾತ್ರ ಗ್ಯಾರಂಟಿ.
ಹೌದಲ್ವಾ? ನಮ್ಮ ಉತ್ತಮ ಆರೋಗ್ಯಕ್ಕಾಗಿ ಇದು ಮೋದಿ ಗ್ಯಾರಂಟಿ.
ನಮ್ಮ ಉತ್ತಮ ಆರೋಗ್ಯಕ್ಕಾಗಿ ಇದು ಮೋದಿ ಗ್ಯಾರಂಟಿ.
ಮತ್ತೊಮ್ಮೆ ಮೋದಿ ಸರ್ಕಾರ.